ಸೀಮಾಧಿಪತಿ ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಅವಭೃತ ಸವಾರಿ ನಡೀತಾ ಇದೆ. ನಮ್ಮ ಜೊತೆ ಪುತ್ತೂರಿನ ಜನಪ್ರಿಯ ಶಾಸಕರು ಅಶೋಕ್ ಕುಮಾರ್ ರೈ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಆ, ಈ ವರ್ಷದ ಜಾತ್ರೆಯ ಬಗ್ಗೆ ಹೇಳುದಾದ್ರೆ ಒಂದು ವಿಶೇಷ ರೀತಿಯ ವ್ಯವಸ್ಥೆಗಳು ಭಕ್ತಾದಿಗಳಿಗೆ ಆಡಳಿತ ಸಮಿತಿಯವರದ್ದು ಮತ್ತೆ ನಿಮ್ಮ ಒಂದು ಮುಂದಾಳತ್ವದಲ್ಲಿ ಅದರ ಬಗ್ಗೆ ಎರಡು ಮಾತು ಹೇಳುದಾದ್ರೆ.
ನೋಡಿ, ಜಾತ್ರೆ ಪ್ರತಿ ವರ್ಷನೂ ನಡೆಯುತ್ತಿತ್ತು. ಮಹಾಲಿಂಗೇಶ್ವರ ದೇವರ ಈ ಜಾತ್ರೆಯನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು. ಅದಕ್ಕೆ ಬಹಳ ವಿಶಿಷ್ಟತೆ ಇದೆ. ನೀವು ಎಷ್ಟೋ ದೇವಸ್ಥಾನಗಳ, ದೊಡ್ಡ ದೊಡ್ಡ ದೇವಸ್ಥಾನಗಳ ಜಾತ್ರೆಯನ್ನು ಮಹಾಲಿಂಗೇಶ್ವರ ದೇವರ ಜಾತ್ರೆಗೆ ನೀವು ಹೋಲಿಕೆ ಮಾಡಿದರೆ ಪ್ರತಿ ಹಂತ ಹಂತದಲ್ಲೂ ಅದರಲ್ಲಿ ವಿಶೇಷತೆ ಇದೆ. ಈ ವಿಶೇಷತೆಯನ್ನು ಹತ್ತಿರದಿಂದ ಕಂಡ್ರೆ ಅದನ್ನು ನೋಡುವಂತ ಒಂದು ಭಾಗ್ಯ, ಆ ಅರ್ಥಪೂರ್ಣತೆಯನ್ನು ಸವಿಯುವಂತ ಇನ್ನೊಂದು ಯೋಗ ಅದು. ನೀವು ನಿನ್ನೆ ಉಳ್ಳಾಲ್ತಿಯನ್ನು ಒಂದು ನಾವು ಬರವು ಮಾಡಿಕೊಳ್ಳುವಂಥದ್ದು, ನಿನ್ನೆ ಉಳ್ಳಾಲ್ತಿಯನ್ನು ವಾಪಸ್ ಕಳಿಸಿರುವಂಥದ್ದು, ಅದೊಂದು ಎಷ್ಟು ಚಂದದಲ್ಲಿ ಅದನ್ನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ಕಟ್ಟೆ ಪೂಜೆ ಆಗಿ ಉಳ್ಳಾಲ್ತಿ ನಾನು ಹೋಗ್ತೇನೆ ಅಂತ ಹೇಳಿ ಆನಂತರ ಬರುವಾಗ ಇನ್ನು ದೈವ ಸ್ವೀಕಾರ ಮಾಡಿ ಆನಂತರ ಬಂದಾಗ ಪುನಃ ಅದಕ್ಕೆ ಅವರು ಆರತಿ ಎತ್ತಿ ಆ ದೇವರು ಬಂದು, ಇದು ಪ್ರತಿ ಹಂತದಲ್ಲೂ ಕೂಡ ಆ ಒಂದು ವಿಶಿಷ್ಟತೆ ಇದೆ. ಇವತ್ತು ನಮಗೆ ಕೂಡ ಅಲ್ಲಲ್ಲಿ ಪ್ರಸಾದ ಕೊಡುವಂಥದ್ದು ಆ ಕಮಿಟಿಯವರಿಗೆ, ಆ ಶಾಸಕರಿಗೆ, ಇದನ್ನು ವಿಶೇಷ ರೀತಿಯಲ್ಲಿ ಮಾಡುವಂಥದ್ದು, ಇದನ್ನು ಜನರ ಮನಸ್ಸಿಗೆ ಮುಟ್ಟಿಸುವಂತ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಇನ್ನು ಮುಂದಿನ ವರ್ಷದಲ್ಲಿ ಇನ್ನಷ್ಟು ಈ ವರ್ಷ ಮಾಡಿದ್ರಲ್ಲಿ ಏನು ಸ್ವಲ್ಪ ಸಾಧಕಗಳು ಬಾಧಕಗಳು ಇದ್ರೆ ಅದನ್ನು ಸರಿ ಮಾಡಿ ಮುಂದಿನ ವರ್ಷ ಇದಕ್ಕಿಂತ ವಿಜೃಂಭಣೆಯಿಂದ. ಈ ಸಲ ನಾನು ಕರೆ ಕೊಟ್ಟಿದ್ದೆ ಎಲ್ರಿಗೂ, ನೀವು ಕುಟುಂಬ ಸಮೇತರಾಗಿ ಈ ಕಾರ್ಯಕ್ರಮಕ್ಕೆ ಬರಬೇಕು, ಪೇಟೆ ಸವಾರಿಗೆ ಬರಬೇಕು. ಇವತ್ತು ಬೀರಮಂಗಲಕ್ಕೆ ಹೋಗುವಂತ ಈ ಜಲಕಕ್ಕೆ ದೇವರು ಹೋಗ್ತಾರೆ, ಇದಕ್ಕೆ ಜನಸಾಗರ ನೋಡಿ. ನೀವೊಮ್ಮೆ ಆ ದೇವಸ್ಥಾನದ ಆ ಜಾಗಕ್ಕೆ ಹೋಗಿ ನೋಡಿ ಯಾವ ರೀತಿಯಲ್ಲಿ ಜನ ಸೇರಿದ್ದಾರೆ. ಇವಾಗಲೂ ಕೂಡ ಅಲ್ಲ ಜನ ತುಂಬಿ ತುಳುಕ್ತಾ ಇದ್ದಾರೆ. ಇದೊಂದು ವಿಶೇಷತೆ. ಇಡೀ ಊರು ಊರು ಇವತ್ತು ಮಹಾಲಿಂಗೇಶ್ವರ ದೇವರ ಈ ಜಾತ್ರೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಾವು ತುಂಬಾ ಜನರ ಹತ್ರ ಮಾತಾಡಿದೆ, ಕುಂದಾಪುರದಿಂದ, ಉಡುಪಿಯಿಂದ, ಮಂಡ್ಯ, ಮೈಸೂರು, ಬೆಂಗಳೂರು, ಆ ಚಾಮರಾಜನಗರ ಈ ಕಡೆಯಿಂದ ಕೂಡ ಹೊರೆ ಕಾಣಿಕೆಗಳು ಬಂದಿದೆ. ಇದು ವಿಶೇಷತೆ ಅಂತ ನಾವೇನು ಅವ್ರ ಹತ್ರ ಹೊರೆ ಕಾಣಿಕೆ ಹೊರೆ ಕಾಣಿಕೆ ಕೇಳಲಿಕ್ಕೆ ಹೋಗ್ಲಿಲ್ಲ, ಅವರಾಗಿ ಬಂದು ಕೊಡುವಂತ ಕಳಿಸ್ಕೊಡುವಂತ ಕೆಲಸವನ್ನು ಮಾಡಿ. ಇದರ ಅರ್ಥ ಏನಂತ ಹೇಳಿದ್ರೆ ಆ ಮಹಾಲಿಂಗೇಶ್ವರ ದೇವರಿಗೆ ಎಷ್ಟು ಸಾನ್ನಿಧ್ಯ ಇದೆ ಅಂತ. ಒಬ್ರು ಒಂದು ಪ್ರಾರ್ಥನೆ ಮಾಡಿದ್ರೆ ಅದು ನೆರವೇರಿದ್ರೆ ಆ ದೇವರ ಸಾನ್ನಿಧ್ಯ ಏನಂತ ಗೊತ್ತಾಗ್ತದೆ. ಭಕ್ತಾದಿಗಳು ಇಡೀ ಊರಲ್ಲಿದ್ದಾರೆ. ಸುಮಾರು ಈ ಐವತ್ತು ಕೋಟಿ ರೂಪಾಯಿಯಲ್ಲಿ ನಾವು ಮುಂದಿನ ವರ್ಷದಲ್ಲಿ ಜೀರ್ಣೋದ್ಧಾರ ಕೆಲಸವನ್ನು ಕೂಡ ಮಾಡುವಂತ ಆಲೋಚನೆಗಳನ್ನು ಮಾಡಿದ್ದೀವಿ. ಬ್ರಹ್ಮಕಲಶವನ್ನು ಮಾಡಬೇಕು ಅಂತ ಯೋಚನೆಯನ್ನು ಕಂಡಿದ್ದೀವಿ. ಇಡೀ ಊರಿಗೆ ಊರೇ ಇವತ್ತು ಜಾತ್ರೆಗೆ ಇಷ್ಟು ಜನ ಸೇರಿದ್ದಾರೆ, ಲಕ್ಷ ಕಟ್ಟಲೆ ಜನ ಸೇರಿದ್ದಾರೆ.
ಲಕ್ಷಾನುಗಟ್ಟಲೆ ಜನವನ್ನು ಸೇರಿಸಿ ವ- ಈಗ ಒಂದು ಜಾತ್ರೆ, ಒಂದು ದೇವಸ್ಥಾನ ಯಶಸ್ವಿಯಾಗಿ ನಾವು ಮಾಡಬೇಕಿದ್ರೆ ಅಲ್ಲಿ ಭಕ್ತಾದಿಗಳು ಬರ್ಬೇಕು. ಆ ಭಕ್ತಾದಿಗಳು ಬಂದ್ರೆ ಮಾತ್ರ ಆ ಕ್ಷೇತ್ರದ ಸಾನ್ನಿಧ್ಯ ವೃದ್ಧಿ ಆಗುವಂಥದ್ದು. ಮಹಾಲಿಂಗೇಶ್ವರನ ಕ್ಷೇತ್ರದ ಸಾನ್ನಿಧ್ಯ ಇದೆ, ಜನ ಭಕ್ತರಿದ್ದಾರೆ. ಒಳ್ಳೆ ರೀತಿಯಲ್ಲಿ ಇವತ್ತು ಆ ಜಾತ್ರೆಯನ್ನು ಜನ ಕೇಳಿದ್ರೆ ಕೊಂಡಾಡ್ತಾರೆ. ದೇವಸ್ಥಾನದ ಜಾಗದ ಬಗ್ಗೆ, ನಾವು ವಾಪಸ್ ಪಡ್ಕೊಂಡ ಜಾಗದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಆ ಜಾಗ ನಾವು ಏನು ದೇವಸ್ಥಾನದ ಆ, ಜಾಗವನ್ನು ಯಾರೆಲ್ಲ ಅತಿಕ್ರಮಣ ಮಾಡಿದ್ರು ಅದನ್ನು ವಾಪಸ್ ಪಡೆದಿದ್ದೀವಿ. ಇವತ್ತು ನಮ್ಮ ನಮಗೆ ಧನ್ಯತೆ ಇದೆ, ಆ ಜಾಗ ಮಹಾಲಿಂಗೇಶ್ವರನಿಗೆ ಅರ್ಪಣೆ ಆಗಿದೆ ಅಂತ ನಾವು ತಿಳ್ಕೊಳ್ತೀವಿ. ಯಾಕಂತ ಹೇಳಿದ್ರೆ ಅಲ್ಲಿ ಇವತ್ತು ಲಕ್ಷಾನುಗಟ್ಟಲೆ ಜನರಿಗೆ ಅನ್ನ ಸಂತರ್ಪಣೆ ಅಲ್ಲಿ ಆಗ್ತಾ ಇದೆ ವ್ಯವಸ್ಥಿತ ರೀತಿಯಲ್ಲಿ. ಇಷ್ಟವರೆಗೆ ನಾವು ಅನ್ನ ಸಂತರ್ಪಣೆ ಜಾಗಕ್ಕೆ ಹೋಗ್ಬೇಕಿದ್ರೆ ಕಾಲಲ್ಲಿ ಕು- ಅಲ್ಲಿ ನಿಂತ್ಕೊಳ್ಲಿಕ್ಕೆ ಆಗ್ತಿಲ್ಲ, ಕೂತ್ಕೊಳ್ಲಿಕ್ಕೆ ಆಗ್ತಿರ್ಲಿಲ್ಲ. ಅರ್ಧ ಅರ್ಧ ತಿಂದು ಅಲ್ಲಲ್ಲಿ ಮಾಡುವಂತ ವ್ಯವಸ್ಥೆಗಳಿತ್ತು. ಇವತ್ತು ಜನ ಎಲ್ಲ ಆರಾಮ ಬಂದು ಅನ್ನ ಸಂತರ್ಪಣೆ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಇದೆಲ್ಲ ನಮಗೆ ದೇವರು ಕೊಟ್ಟಿರುವಂತ ಪ್ರೇರೇಪಣೆ ಹೇಳ್ಬೇಕು ಹೊರತು ನಾನು ಮಾಡಿದ್ದೇನೆ, ನಾನು ಮಾಡಿದ್ದೇನೆ ಅಂತ ಯಾವತ್ತೂ ಹೇಳಲ್ಲ. ದೇವರು ನನ್ನ ಕೇಳ್ಕೊಳ್ಳುದು, ನಮಗೆ ಪ್ರೇರೇಪಣೆ ಕೊಡಿ, ನಿಮಗೆ ಯಾವ ಇಷ್ಟಾರ್ಥಗಳು ಇದೆ, ನಿಮ್ಮ ಆಲೋಚನೆ, ನಿಮ್ಮ ಆ, ಪ್ರ- ಇಶ್- ಇಷ್ಟಾರ್ಥಗಳನ್ನು ನಮಗೆ ಪ್ರೇರೇಪಣೆ ಕೊಡುವ ಮುಖಾಂತರ ನಾವು ಅದನ್ನು ನಮ್ಮ ಕೈಯಿಂದ ಮಾಡಿಸುವ ಶಕ್ತಿ ಕೊಡಿ ದೇವರೇ ಅಂತ ನಾವು ಕೇಳ್ತೀವಿ. ಎಲ್ಲ ಭಕ್ತಾದಿಗಳು ಇದಕ್ಕೆ ಸಹಕಾರವನ್ನು ಕೊಡ್ತಾರೆ. ಇದು ಕೂಡ ನಮಗೆ ಶಕ್ತಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತು ಇಷ್ಟು ಜನ ಸೇರ್ಲಿಕ್ಕೆ ಆ ಮಹಾಲಿಂಗೇಶ್ವರ ಅವರಿಗೆಲ್ಲ ಅನುವು ಮಾಡಿದ್ದಾರೆ. ಅವರ ಶಕ್ತಿಯಿಂದ ಅವ್ರು ಬಂದಿದ್ದಾರೆ. ನಮಗೆ ಇನ್ನಷ್ಟು ಪ್ರೇರೇಪಣೆ ಬಂದಾಗಿದೆ. ಒಳ್ಳೆಯ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ಪುತ್ತೂರಿನಲ್ಲಿ ಹಿಂದೂ ದೇವಸ್ಥಾನಗಳ ಅಭಿವೃದ್ಧಿ ಯಾವ ರೀತಿ ಮಾಡಬೇಕು, ಹಿಂದುತ್ವ ಅಂದ್ರೆ ಯಾವುದು, ಯಾವುದು ಹಿಂದೂಗಳಿಗೆ ಬೇಕಾಗಿರುವುದು, ಇದನ್ನು ಖಂಡಿತ ಮುಂದಿನ ದಿವಸಗಳಲ್ಲಿ ಜನವರಿಗೆ ಜನಗಳಿಗೆ ಮನವರಿಕೆ ಮಾಡುವಂತ ಕೆಲಸವನ್ನು ಮಾಡ್ತೇವೆ.
ಓಕೆ ಸರ್, ತುಂಬಾ ಧನ್ಯವಾದಗಳು ಸರ್ ನಮ್ಮ ಜೊತೆ.
Thank you very much.
Thank you sir.